Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೇನೆ. ನಮ್ಮ ತಲೆ ಕೂದಲು ಉದ್ದವಾಗಿ, ದಪ್ಪವಾಗಿ, ಕಪ್ಪಾಗಿ ಬೆಳಿಬೇಕಂದ್ರೆ ನಾವು ಏನೇನು ಹಚ್ಚಬೇಕು, ಯಾವುದರಿಂದ ನಮ್ಮ ತಲೆ ಕೂದಲನ್ನು ತೊಳೆಯಬೇಕು ಅನ್ನೋದ್ರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ. ನಮ್ಮ ತಲೆ ಕೂದಲನ್ನು ತೊಳೆಯಲು ಮಾತ್ರವಲ್ಲದೆ ಇದು ಹೇಗಿರುತ್ತೆ, ಇದರ ಉಪಯೋಗವೇನು ಎನ್ನುವುದರ ಬಗ್ಗೆ ಒಂದಿಷ್ಟು ಮಾಹಿತಿನ ನಿಮ್ಗಳ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಅಂಟವಾಳಕಾಯಿಯನ್ನು ನಾವು ಹೆಚ್ಚಾಗಿ ನಾವು ಮಲೆನಾಡಲ್ಲಿ ಕಾಣ್ಬೋದು. ಇದು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಅಡಿ ಎತ್ತರವಿರುತ್ತೆ. ಇದು ಹಲವಾರು ಕವಲುಗಳಾಗಿ ಬೆಳೆಯುತ್ತೆ. ನೈಸರ್ಗಿಕವಾಗಿ ಸಿಗುವಂಥ ಒಂದು ಸಾಬೂನು ಅಂತಲೇ ಹೇಳ್ಬೋದು. ಈ ಅಂಟವಾಳಕಾಯಿಯನ್ನು ನಾವು ಹೆಚ್ಚಾಗಿ ಫೆಬ್ರವರಿಯಿಂದ ಮೇವರೆಗೆ ಕಾಯಿಗಳಾಗುತ್ತವೆ. ಒಣಗಿದ ಮೇಲೆ ಗಟ್ಟಿಯಾಗುತ್ತೆ. ಇದೇ ನೋಡಿ ಅಂಟವಾಳಕಾಯಿ. ನಾನು ಅಂಟವಾಳಕಾಯಿ ಸಾಮಾನ್ಯವಾಗಿ ಸಿಕ್ಕರೆ ಹಳ್ಳಿಯಲ್ಲಿ ಬಿಡೋದೇ ಇಲ್ಲ, ಅಂದರೆ ಅಷ್ಟು ಒಳ್ಳೆಯದು ಈ ಅಂಟವಾಳಕಾಯಿ. ಹಾಗಾಗಿ ಅಂಟವಾಳಕಾಯಿ ಮರ ಎಲ್ಲ ಕೆಳಗೆಲ್ಲ ಬಿದ್ದಿತ್ತು. ಕೆಲವೊಂದು ಒಣಗಿರುತ್ತೆ, ಕೆಲವೊಂದು ತುಂಬಾ ಹಸಿಯಾಗಿರುತ್ತೆ. ನೋಡಿ, ಈ ಥರ ಹಸಿರು ಕಲರ್ ಆಗಿರೋದು ಅದು ತುಂಬಾ ಚಿಗುರಿರುತ್ತೆ. ಅದು ಅದು ಒಣಗಿಸ್ಕೋಬೇಕು ನಾವು ಆ ಥರ. ಹಿಂದಿನ ತಲೆಮಾರಿನವರು ಈ ಅಂಟುಳಕಾಯಿ ರಸದಿಂದ ತಲೆ ಕೂದಲು ತೊಳೆಯಲು ಮಾತ್ರ ಅಲ್ಲದೆ ಪಾತ್ರೆ ತೊಳೆಯಲು, ಬಟ್ಟೆ ಒಗೆಯಲು, ಹಾಗೆ ತಮ್ಮ ಬಂಗಾರವನ್ನು ತೊಳೆಯಲು ಇದರಿಂದಲೇ ತೊಳಿತಾಯಿದ್ರು. ಅಂದರೆ ಒಂದಿನ ರಾತ್ರಿ ಬಂಗಾರನೆಲ್ಲ ನೆನೆಸಿ ಅಂದರೆ ಇಡಬೇಕು, ಅದರ ಆ ರಸದೊಳಗೆ ಇಡಬೇಕು. ಮಾರನೇ ದಿನ ಅದರಲ್ಲೇ ಚೆನ್ನಾಗಿ ತೊಳೆದ್ರೆ ಎಷ್ಟು ಶೈನ್ ಅಂದರೆ ತುಂಬಾ ಹೊಳಿತಾ ಇರುತ್ತೆ, ಅಷ್ಟು ಚೆನ್ನಾಗಾಗುತ್ತೆ. ಅದರಲ್ಲಿದ್ದ ಫುಲ್ಲು ಕೊಳೆ ಎಲ್ಲ ಬಿಟ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಅಷ್ಟು ಚೆನ್ನಾಗಿ ಅಂಟುಳಕಾಯಿ ರಸ ಮತ್ತು ಇನ್ಯಾವುದರಲ್ಲೂ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಹಾಗಾಗಿ ಪ್ರತಿಯೊಂದು ತಲೆ ಕೂದಲು ತೊಳೆಯೋಕ್ಕೆ ಮಾತ್ರ ಅಂತಲ್ಲ, ಎಷ್ಟು ಉಪಯೋಗ ಇದೆ ಇದರಲ್ಲಿಂದ ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಿ ಇದರಿಂದ ಉಪಯೋಗ ಇದೆ. ಈ ಅಂಟವಾಳಕಾಯಿ ರಸವನ್ನು ಹಚ್ಚಿ ನಮ್ಮ ಮೈ ತೊಳೆಯೋದರಿಂದ ಚರ್ಮ ರೋಗ ನಿವಾರಣೆ ಆಗುತ್ತೆ. ಮೈ ತುರಿಕೆ ಆಗೋರು ಈ ಅಂಟವಾಳಕಾಯಿ ರಸಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಕಲಸಿ ತುರಿಕೆ ಇರುವ ಜಾಗಕ್ಕೆ ಹಚ್ಚೋದರಿಂದ, ಮೈ ತೊಳೆಯೋದರಿಂದ ನಮ್ಮ ಚರ್ಮ ರೋಗ ನಿವಾರಣೆ ಆಗುತ್ತೆ.
ನೋಡಿ, ಇಷ್ಟ ಆಗಿದೆ, ಇಷ್ಟು ಹಾಕ್ಕೊಂಡಿದ್ದೀನಿ ಸಾಕೀಗ. ನೋಡಿ, ಇಷ್ಟೊಂದಾಗಿದೆ. ಇದು ಮುಂದೆ ಏನು ಮಾಡಬೇಕು ಅಂತ ಹೇಳ್ತೀನಿ.
ನೋಡಿ, ಈಗ ಬಿಸಿಲಲ್ಲೆಲ್ಲ ಒಣ್ಸೋಕೆ ಹಾಕಿದ್ದೀನಿ. ಈ ಥರ ಒಣಸ್ಬೇಕಂದ್ರೆ ಒಂದು ವಾರ ಆದರೂ ಒಣಸ್ಬೇಕು. ಒಣಸಿದ್ರೆ ಮಾತ್ರ ತುಂಬ ಚೆನ್ನಾಗುತ್ತೆ, ಅದು ಗಟ್ಟಿ ಆಗುತ್ತೆ ಮತ್ತು ಕಲರು ಚೇಂಜ್ ಆಗುತ್ತೆ. ಅಂದರೆ ಯಾವುದೇ ಕಾರಣಕ್ಕೂ ನಾವು ಅಂಟುಳಕಾಯಿ ಚಿಗುರಾಗಿರುತ್ತಲ್ವ, ಅದರ ರಸನ ನಾವು ತಲೆಗೆ ಹಚ್ಕೊಳ್ಬಾರ್ದು. ಅಂದರೆ ಹಚ್ಕೊಂಡ್ರೆ ಒಂಥರ ಗಮ್ ಟೈಪ್ ಆಗಿಬಿಡುತ್ತೆ. ಅಂದರೆ ಅದು ತಲೆ ಕೂದಲು ತೊಳೆಯೋಕ್ಕೂ ಆಗೋದಿಲ್ಲ, ಆ ಥರ ಬಿಡ್ಸೋಕ್ಕೂ ಆಗೋದಿಲ್ಲ ಅಂತ ಫುಲ್ ಅಂಟ್ಕೊಬಿಡುತ್ತೆ. ಯಾವುದೇ ಕಾರಣಕ್ಕೂ ಒಣಗಿರಬೇಕು. ನಾನೀಗ ಒಂದು ವಾರ ಒಣಸಿಟ್ಟಿದ್ದೆ ಅಂಟುಳಕಾಯಿಯಿಂದ ನೋಡಿ, ಈ ಥರ ಜಜ್ಕೊಂಡು ಈಗ ಪಾತ್ರೆಲಿ ಸ್ವಲ್ಪ ಬಿಸಿ ನೀರದು, ಉಗುರು ಬೆಚ್ಚ ನೀರು ಅಂತಲ್ಲ, ಆ ಥರ ನೀರು ಇಟ್ಕೋಬೇಕು. ಒಂದೊಂದೇ ಕಾಯಿನ ಜಜ್ಜಿ ಹಾಕ್ಕೊಂಡು, ಅಂದರೆ ಅದ್ರ ಬೀಜ ಯಾವ ಕಾರಣಕ್ಕೂ ಹಾಕ್ಕೋಬಾರ್ದು. ತಲೆ ಕೂದಲು ತೊಳಿಬೇಕಾದ್ರೆ ಅದೆಲ್ಲ ಸಿಗ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಅದ್ರ ಒಳಗಿನ ಬೀಜನೆಲ್ಲ ತೆಗೆದಿಟ್ಟು ಒಂದೊಂದಾಗಿ ಪಾತ್ರೆ ಒಳಗೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಒಂದು ಒಂದು ಕಲ್ಲಿನ ಸಹಾಯದಿಂದ ಈ ಥರ ಎಲ್ಲ ನಾವು ಒಂದೊಂದಾಗಿ ಮಾಡ್ಕೋಬೇಕು. ಅಂದರೆ ತುಂಬ ಚೆನ್ನಾಗಾಗುತ್ತೆ ಅಂಟುಳಕಾಯಿ ರಸದಿಂದ. ಅಂದರೆ ನಾವು ಯಾವುದು ತಲೆ ಕೂದಲು ತೊಳೆಯೋಕೆ ಮಾತ್ರ ಅಲ್ಲ, ಪಾತ್ರೆ ತೊಳೆಯೋಕ್ಕಾದ್ರೂ ಆಗಿರ್ಬೋದು, ಅದು ಇದು ಉಪಯೋಗಿಸೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಬೀಜ ಬೇಡ, ಇದು ನಾನು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ನಾನು ಯಾವ ಥರ ಮಾಡ್ತೀನಿ ನೋಡ್ತಾಯಿರಿ. ನೋಡಿ, ಉಗುರು ಬೆಚ್ಚ ನೀರು ಹಾಕ್ಕೊಂಡಿರೋದು ಸ್ವಲ್ಪ ಕಲಿಸ್ಕೊಂಡು ಅದ್ರ ಸಿಪ್ಪೆನ ಚೆನ್ನಾಗಿ ಕಿವುಚ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಇವಾಗಲೇ ಎಷ್ಟು ಚೆನ್ನಾಗಿ ನೊರೆ ಬರೋಕ್ಕೆ ಶುರುವಾಯಿತು. ಅಂದರೆ ಇದನ್ನು ನೊರೆಕಾಯಿ ಅಂತಲೇ ಕರೀತಾರೆ. ಇದಕ್ಕೆ ಇನ್ನೊಂದು ಹೆಸರಂದರೆ ನೊರೆಕಾಯಿನೇ. ಇದಕ್ಕೆ ಅಂಟೊಳಕಾಯಿ, ನೊರೆಕಾಯಿ ಅಂತಲೇ ಕರೆಯೋದು. ನೋಡಿ, ಎಷ್ಟು ಚೆನ್ನಾಗಿ ನೊರೆ ಆಗ್ತಾಯಿದೆ ನೋಡಿ, ಈ ಥರ ನೊರೆ ಆಗುತ್ತೆ. ಇದನ್ನು ಸಿಪ್ಪೆನೆಲ್ಲ ತೆಗೆದಿಟ್ಕೊಂಡು ನಾವು ಬರೀ ಆ ರಸದಿಂದ ಪಾತ್ರೆ ತೊಳೆಯೋದಾಗಿರ್ಬೋದು. ಹಿಂದಿನವ್ರು ಎಲ್ಲಿ ಸೋಪು ಅಥವಾ ಆ ಥರ ಏನು ಎಲ್ಲಿ ಇರ್ತಿತ್ತು ಅವ್ರ ಹತ್ರ, ಖಂಡಿತವಾಗ್ಲೂ ಅಂದರೆ ಇದೇ ಒಂದು ರಸದಿಂದನೇ ಅವರು ಬಟ್ಟೆನೆಲ್ಲ ಶುಚಿ ಮಾಡ್ಕೊಳ್ತಿದ್ರು. ಅಷ್ಟು ಚೆನ್ನಾಗಿ ಅದ್ರ ಕೊಳೆ ಎಲ್ಲ ಹೋಗ್ತಿತ್ತು ಮಾತ್ರ. ರಸ ನೋಡಿ, ಆ ಥರ ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಮಾಡಿದ್ರೆ ಮಾತ್ರ ಈ ಥರ ನೊರೆ ಬರೋದು. ಇದೊಂದು ಒಳ್ಳೆ ಶಾಂಪೂ ಥರ ಕೆಲಸ ಮಾಡುತ್ತೆ. ಅಂಟ್ವಾಳಕಾಯಿ ಅಂತೂ ತುಂಬಾ ಚೆನ್ನಾಗಿ ಒಣಗಿದೆ. ಈಗಂತೂ ತುಂಬಾ ಬಿಸಿಲಿದೆ ಅಲ್ವಾ, ಹಾಗಾಗಿ ಚೆನ್ನಾಗಿ ಬೇಗನೆ ಒಣಗಿದೆ. ಅಂದರೆ ನಾನು ಒಂದು ವಾರ ಒಣಸಿರೋದು ಅಂಟ್ವಾಳಕಾಯಿ ಇದು. ಈ ಥರ ಒಂದು ಡಬ್ಬಿಗೆ ತುಂಬಿಟ್ಕೊಂಡು ಇಟ್ಕೊಳ್ಳೋದ್ರಿಂದ ಅಂದರೆ ಒಂದು ವರ್ಷ ಅಥವಾ ಎರಡು ವರ್ಷ ಅದು ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಅವಾಗವಾಗ ಬಿಸಿಲಿದ್ದಾಗ ಸ್ವಲ್ಪ ಹಾಕೋದು, ಈ ಥರ ಡಬ್ಬಿಗೆ ತುಂಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಅಂದರೆ ಈ ಥರ ಒಣಸಿ ತುಂಬಿಟ್ಕೊಳ್ಳೋದು ಅಂದರೆ ಯಾವುದೇ ಕಾರಣಕ್ಕೂ ಹುಳ ಆಗೋದಿಲ್ಲ, ಒಂದೇ ಕಾರಣಕ್ಕೆ ಈ ಥರ ಒಣಗಿಸಿ ಇಟ್ಕೊಳ್ಳೋದು. ಇನ್ನೊಂದು ಮುಖ್ಯವಾದ ಅಂಶ ಎಂದರೆ ಅಂಟುಳಕಾಯಿ ನೊರೆ ಅಥವಾ ರಸ ಕಣ್ಣಿಗೆ ಬೀಳದಂತೆ ಎಚ್ಚರ ವಹಿಸಬೇಕು.